ಜಾನಕಿ ಟಿವಿಯ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಇದನ ಹಾಸನ ಜಿಲ್ಲೆಯಲ್ಲಿ ಪ್ರಥಮವಾಗಿ ಜನತಾ ಜನತಾದಳದ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದ ಮೂವತ್ತು ಜಿಲ್ಲೆಗಳಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಬಂಧು ಭಗಿನಿಯರೇ ಶಾಸಕ ಮಿತ್ರರೇ ಮಾಜಿ ಮಂತ್ರಿಗಳೇ ಮಾಜಿ ಶಾಸಕ ಸ್ನೇಹಿತರುಗಳೇ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೇ ಇವತ್ತು ಈ ಜಿಲ್ಲೆಯಿಂದ ದಳ ಪ್ರಬಲವಾಗಿದೆ ಎನ್ನುವ ಒಂದು ಸಂದೇಶವನ್ನ ಇಡೀ ರಾಷ್ಟ್ರದ ಜನತೆಗೆ ಹಾಗೂ ನಾಡಿನ ಜನತೆಗೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು ಈಗ ಎರಡೂವರೆ ವರ್ಷದಲ್ಲಿ ಕಾಂಗ್ರೆಸ್ ಸ್ನೇಹಿತರು ಈ ಜಿಲ್ಲೆಯಲ್ಲಿ ಎರಡು ಸಭೆಗಳನ್ನು ಮಾಡಿದರು ದಯಮಾಡಿ ನೀವು ಇಷ್ಟೆಲ್ಲ ದೂರದಿಂದ ಬಂದಿದ್ದೀರಿ ಸಮಾಧಾನವಾಗಿರಬೇಕು ನಾವು ಈ ರಾಷ್ಟ್ರದಲ್ಲಿ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ದಡ ಪ್ರಬಲವಾಗಿದೆ ಅನ್ನೋದನ್ನ ಈ ಸಂದೇಶವನ್ನು ಇಡೀ ರಾಷ್ಟ್ರಕ್ಕೆ ಅಷ್ಟೇ ಅಲ್ಲ ರಾಜ್ಯದ ನಮ್ಮ ಎದುರಾಳಿಗಳು ಯಾರಿದ್ದಾರೆ ಯಾರು ಈ ಜಿಲ್ಲೆಯಲ್ಲಿ ಎರಡು ಸಭೆಯನ್ನು ಮಾಡಿ ರೇವಣ್ಣವರ ನಾಯಕತ್ವವನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತೇವೆ ಅಂತ ಹೇಳಿ ಪ್ರಯತ್ನ ಮಾಡಿದ್ರು ಆ ಮಹನೀಯರುಗಳಿಗೆ ಇವತ್ತು ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿರ್ತಕ್ಕಂಥ ಎಲ್ಲ ನನ್ನ ಯುವಕ ಮಿತ್ರರು ತಾಯಂದಿರು ನನ್ನ ಅಣ್ಣ ತಮ್ಮಂದಿರು ಹಿರಿಯ ಮುಖಂಡಗಳು ವೇದಿಕೆಯಲ್ಲಿ ಕೂತಿದ್ದಾರೆ ಅವರೆಲ್ಲರಿಗೆ ನಾನು ಮೊದಲ ತಲೆ ನಮಸ್ಕಾರ ಮಾಡ್ತೇನೆ ಕೂತು ಮಾತನಾಡ್ತೇನೆ ಕೂತು ಮಾತನಾಡ್ತೇನೆ ನಿನ್ನೆ ದಿನ ಹೌದು ನನಗೆ ಡಯಾಲಿಸಿಸ್ ಆಗಿದೆ ಈಗ ಎರಡು ತಿಂಗಳ ಹಿಂದೆ ನನ್ನ ಕಿಡ್ನಿ ಫೇಲ್ ಆಗಿ ವಾರದಲ್ಲಿ ಮೂರು ದಿನ ಡಯಾಲಿಸಿಸ್ ಮಾಡ್ತಾರೆ ಆದರೆ ಯಾಕೆ ಈ ಜಿಲ್ಲೆಗೆ ಯಾವ ದೇವೇಗೌಡರನ್ನ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಬೆಳೆಸಿ ಈ ರಾಷ್ಟ್ರದ ಒಬ್ಬ ಹಳ್ಳಿಯ ರೈತರ ಮಗ ಪ್ರಧಾನಮಂತ್ರಿಯಾಗಿ ಯಾವುದೇ ಒಂದು ಸಣ್ಣ ಲೋಪ ಇಲ್ಲದೇನೆ ದೇಶವನ್ನು ಆಡಳಿತ ನಡೆಸಿ ಇಡೀ ಹಿಂದೂಸ್ತಾನದಲ್ಲಿ ಯಾವುದೇ ರಾಜ್ಯಕ್ಕೆ ಅನ್ಯಾಯ ಆಗಲಿಕ್ಕೆ ಬಿಡಲಿಲ್ಲ ನಮ್ಮ ದೇಶ ವಿವಿಧ ಮತಗಳು ವಿವಿಧ ಸಂಪ್ರದಾಯ ವಿವಿಧ ಜಾತಿಗಳು ಇರ್ತಕ್ಕಂಥ ಈ ದೇಶ ಇದು ಸುಮಾರು ಒಂದು ನೂರ ಐವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ರಾಷ್ಟ್ರದಲ್ಲಿ ಹೌದು ರಾಜೀವ್ ಗಾಂಧಿ ರಾಹುಲ್ ಗಾಂಧಿ சனிக்க வந்தும்பிடா இஸ் பீட் எம் பிஜேபி நேத அவர் ஆ சுனாவணி சோத இவத்து மகா மக இல்லை ಎಲ್ಲಿ ನಮ್ಮ ಆಸದಿಂದ ಸ್ವರೂಪ ಯಾವ ಈ ಕ್ಷೇತ್ರ ಬಿ ಜೆ ಪಿಯ ದೇವೇಗೌಡ ಇಸ್ ಬಿ ಟಿಮ್ ಅಂತ ಹೇಳಿದ್ರು ಇವತ್ತು ಅದೇ ದೇವೇಗೌಡ ಬಿ ಜೆ ಪಿಯ ಜೊತೆ ಸಂಪರ್ಕ ಮಾಡಿ ಎನ್ ಡಿ ಎನಲ್ಲಿ ಇವತ್ತು ನಾವು ಪಾಲ್ದಾರರಾಗಿದ್ದೇವೆ ಪಕ್ಕದಲ್ಲಿ ಕೂತಿರುವ ಕುಮಾರಸ್ವಾಮಿ ಕೇಂದ್ರದ ಬೃಹತ್ ಕೈಗಾರಿಕೆ ಉಕ್ಕು ಕೈಗಾರಿಕೆ ಮಂತ್ರಿಗಳಾಗಿದ್ದೇವೆ ಇವತ್ತು ಈ ಜಿಲ್ಲೆಗೆ ಯಾವ ರೇವಣ್ಣವರು ಹಗಲು ರಾತ್ರಿ ದುಡಿದು ಈ ಜಿಲ್ಲೆಯ ಪ್ರಗತಿಗೆ ಹೋರಾಟ ಮಾಡಿದ್ದ ಅವನ್ನ ತುಳಿಲೇಬೇಕು ಸ್ವಲ್ಪ ತುಳಿಲೇಬೇಕು ನನ್ನ ಮನೆಯಲ್ಲಿ ನಾನು ಎರಡನೇ ಮಗಳು ಶೈಲಜಾ ಅವರ ಮನೆಯಲ್ಲಿರ್ತೇನೆ ಆ ಮನೆಯಲ್ಲಿ ರೇವಣ್ಣ ಕೂತಿದ್ದಾನೆ ಪೊಲೀಸ್ನವ್ರು ಬಂದು ಎಸ್ ಐ ಟಿ ಅವರು ನಿಮ್ಮನ್ನ ಅರೆಸ್ಟ್ ಮಾಡಿದಿವೆ ಬನ್ನಿ ನಿಮ್ಮನ್ನ ಅರೆಸ್ಟ್ ಮಾಡಿದಿವೆ ಬನ್ನಿ ಈ ಮಾತನ್ನು ಹೇಳಿದವರು ಎಸ್ ಅಧಿಕಾರಿಗಳು ಇವತ್ತು ಎಸ್ಐ ಟಿಯ ಅಧಿಕಾರಿಗಳಿಗೆ ಉಡುಗೊರೆಯನ್ನು ಕೊಟ್ಟಿದ್ದಾರೆ ಈ ರಾಜ್ಯದ ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿರತಕ್ಕಂತ ನಮ್ಮ ಎದುರಾಳಿಗಳು ಹೇಳಿದ್ದಾರೆ ಇವತ್ತು ರೇವಂಡವ್ರನ್ನ ಮುಗಿಸ್ಲಿಕ್ಕೆ ರೇವಂಡವರ್ನ ಕುಟುಂಬವನ್ನು ಮುಗಿಸ್ಲಿಕ್ಕೆ ಯಾವ ಎಸ್ ಐ ಟಿ ಅಧಿಕಾರಿಗಳಿದ್ದಾರೋ ಅವರಿಗೆ ಉಗೊರೆಯನ್ನ ಕೊಟ್ಟಿದ್ದಾರೆ ಉಡುಗೊರೆಯನ್ನ ಕೊಟ್ಟಿದ್ದಾರೆ ಯಾವ ದೇವೇಗೌಡ ನನಗೆ ತೊಂಬತ್ಮೂರು ವರ್ಷ ವಯಸ್ಸು ಈ ಆತ್ಮ ಇದೆಯಲ್ಲ ಈ ಆತ್ಮ ಸ್ವಚ್ಛವಾಗಿದೆ ಯಾರ ಹಂಗಿಗೆ ನಾನು ತಲೆಬಾಗಲಿಲ್ಲ ದುಡಿದಿದ್ದೇನೆ ಕಷ್ಟಪಟ್ಟಿದ್ದೇನೆ ನನ್ನ ಜಿಲ್ಲೆಯಲ್ಲಿ ಒಂದು ಸಾರಿ ಸೋಲಿಸಿದ್ರು ಒಳ್ಳೆ ದರ್ಶಕ ಕಾರಣ ಒಂದು ಸಿನಿಮಾ ಥಿಯೇಟರ್ನ ಕಟ್ಟಿದ್ರು ಅಂತ ಹೇಳಿ ಅದಕ್ಕೆ ದೊಡ್ಡ ಅಪಪ್ರಚಾರ ನಾನು ಸೋಲಿಸಿದ್ರು ನಾನು ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ ಆದರೆ ಯಾವ ದೇವೇಗೌಡನ್ನ ಸೋಲಿಸಿದ್ರು ಅದೇ ದಿನ ಅದೇ ದಿನ ತೊಂಬತ್ತೊಂದರಲ್ಲಿ ಇದೇ ಹಾಸನದಲ್ಲಿ ನನ್ನನ್ನು ಲೋಕಸಭೆಗೆ ಕಳಿಸಿ ಆ ಪುಣ್ಯಾತ್ಮರಿಗೆ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೀನಿ ಯಾವ ಜನ ನನ್ನನ್ನು ತುಳಿಬೇಕು ಅಂತ ಪ್ರಯತ್ನ ಮಾಡಿದ್ರು ನನ್ನ ವಿರುದ್ಧ ಹಲವಾರು ಕೇಸ್ಗಳನ್ನ ಹಾಕಿದ್ರು ಅದೆಲ್ಲವನ್ನು ಮೆಟ್ಟಿ ನಿಂತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತೊಂದರಲ್ಲಿ ಲೋಕಸಭೆ ಕಳಿಸಿದ್ರು ಇಲ್ಲಿ ಕುಮಾರ ರೇವಣ್ಣವರಿದ್ದಾರೆ ಇಲ್ಲಿ ಕುಮಾರಣ್ಣವರಿದ್ದಾರೆ ಕುಮಾರಣ್ಣವರು ಇಪ್ಪತ್ತೈದು ವರ್ಷದ ಹಿಂದೆ ದುಡ್ಡು ಕೊಟ್ಟು ಜಮೀನು ತಗೊಂಡ್ರೆ ಅದ್ರ ಮೇಲೆ ಅವರು ಗೋಮಾಳ ಬರೆಸ್ಕೊಂಡಿದ್ದಾರೆ ಸುಳ್ಳು ರೆಕಾರ್ಡ್ ಮಾಡಿಸಿದ್ದಾರೆ ಹರಿದ ಜಮೀನನ್ನು ಬರೆಸ್ಕೊಂಡಿದ್ದಾರೆ ಅವ್ರ ಮೇಲೆ ರೇವಣ್ಣ ಅವರ ಮಕ್ಕಳನ್ನ ಮುಗಿಸ್ಬೇಕು ಯಾಕೆ ಈ ಜಿಲ್ಲೆನಲ್ಲಿ ಜಿಲ್ಲಾ ಪಂಚಾಯತಿ ಡೈರಿ ಜಿಲ್ಲಾ ಬ್ಯಾಂಕು ಇವತ್ತು ಯಾವುದೇ ಸಂಸ್ಥೆಗಳಿರಲಿ ಅವೆಲ್ಲವನ್ನ ನಿಮ್ಮೆಲ್ಲರ ಬೆಂಬಲದಿಂದ ಪ್ರತಿಯೊಂದು ಜಾತಿಗೆ ಪ್ರತಿಯೊಂದು ಸಮುದಾಯಕ್ಕೆ ಅವರಿಗೆ ಶಕ್ತಿಯನ್ನು ಕೊಟ್ಟು ಅವ್ರನ್ನ ಗೆಲ್ಲಿಸ್ಕೊಂಡು ಬರೋದ್ರು ಮುಖೇಣ ಈ ಜಿಲ್ಲೆನಲ್ಲಿ ಜಾತ್ಯಾತೀತ ನಂತರ ಪ್ರಬಲವಾಗಿದೆ ಇದನ್ನು ಮುಗಿಸ್ಬೇಕು ಎರಡು ಕಾರ್ಯಕ್ರಮ ಎರಡು ನನಗೆ ಆನಂದಯ್ ನಿನ್ನೆ ಡಯಾಲಿಸ್ ಮಾಡಿದ್ರು ಆನಂದಯ್ಯ ನಾನು ನೋಡಿದೆ ಜನ ನನ್ನ ಕಣ್ಣು ಕುಕ್ಕುವ ರೀತಿಯಲ್ಲಿ ಈ ಸಭೆಗೆ ರಾಜ್ಯದ ಮೂಲೆ ಮೂಲೆಯಿಂದ ನೀವೆಲ್ಲ ಬಂದಿದ್ದೀರಿ ಇವತ್ತು ಒಂದು ಮೆಸೇಜ್ ಕೊಟ್ಟಿದ್ದೀರಿ ಆ ಮೆಸೇಜ್ ಏನು ಯಾರು ಆಡಳಿತ ನಡೆಸ್ತಾ ಇದ್ದಾರೋ ಅವರಿಗೆ ನಿಮ್ಮ ಆಟ ನಡೆಯೋದಿಲ್ಲ ನಾವು ಇದ್ದೇವೆ ಕುಮಾರ್ಸವರಿಂದ ರೇವಣ್ಣವ್ರಿಂದ ನಾವು ಇದ್ದೇವೆ ಬದುಕಿದ್ದೇವೆ ನಾವು ನಿಮ್ಮನ್ನ ಇವತ್ತು ಚಲ್ಲಾಟಾಳ್ ರೇವಣ್ಣವ್ರನ್ನ ನನ್ನ ಜೊತೆ ಕೂತಿದ್ದಾರೆ ಬನ್ನಿ ಅವರಿಗೆ ಇವತ್ತು ಉಡುಗೊರೆ ಉಡುಗೊರೆ ಕಾಲ ಬರುತ್ತೆ ಕಾಲ ಬರುತ್ತೆ ಈ ಮಾತನ್ನ ಹೇಳುವಾಗ ನನಗೆ ದೈವದಲ್ಲಿ ನಂಬಿಕೆ ಇದೆ ಕಾಲ ಬರುತ್ತೆ ಕಾಯಿರಿ ಸ್ವಲ್ಪ ಕಾಯಿರಿ ಹಾಸನ ಜಿಲ್ಲೆಗೆ ಕುಮಾರಸ್ವಾಮಿ ಏನೇನು ಮಾಡಿದರೂ ಅದನ್ನು ಯಾವ ರೀತಿ ಕೆಲವು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಕಂಟಕ ಆಯಿತು ಅದೆಲ್ಲ ವಿವರಣೆಯನ್ನು ನಾನು ಹೇಳಲಿಕ್ಕೆ ಹೋಗೋಣ ಏರ್ಪೋರ್ಟ್ ಅದರ ಸ್ಥಿತಿ ಏನಾಗಿದೆ ಚರ್ಚೆ ಬೇಡ ಐ ಐ ಟಿ ಸಾವಿರದ ಎಂಬತ್ತಕ್ರೆ ಕುಮಾರಸ್ವಾಮಿಯವರು ಅವ್ರ ಕಾಲದಲ್ಲಿ ನೋಟಿಫೈ ಮಾಡಿಸಿದ್ರು ಈಗ ಆ ಜಾಗವನ್ನು ಯಾರ್ಯಾರು ಹೊಡ್ಕೋಬೇಕು ಅಂತ ಹೇಳಿ ನಡೆಸ್ತಾ ಇದ್ದಾರೆ ஏர்ப்போர்ட் ஜிதிர மோடி அவத்து பி டீம் அந்த அதே கட டி டீம் அந்த பார்த்தீ ஜனதா பார்டி ஜொத்த ಎನ್ ಡಿ ಎಲ್ಲಿ ಪಾಲುದಾರರಾಗಿ ನಾವು ಅಧಿಕಾರವನ್ನು ನಡೆಸ್ಕೊಳ್ತಾ ಇದ್ದೇವೆ ಈ ಜಿಲ್ಲೆಗೆ ಇನ್ನೂ ಆಗಬೇಕಾದ ಕೆಲಸ ಬಹಳ ಇದು ನನಗೆ ಸಮಾಧಾನ ಇಲ್ಲ ನಾನು ಇನ್ನು ಎಷ್ಟು ವರ್ಷ ಬದುಕಿರ್ತೇನೋ ದಿನದೊಳಗೆ ನನ್ನ ಮನಸ್ಸಿನಲ್ಲಿ ಈ ಜಿಲ್ಲೆಯ ಪ್ರತಿಯೊಂದು ಕುಟುಂಬಕ್ಕೆ ಆರ್ಥಿಕವಾದ ಶಕ್ತಿಯನ್ನು ತುಂಬಲೇಬೇಕು ಈ ಒಂದು ಪ್ರತಿಜ್ಞೆ ಮಾಡಿದ್ದೀವಿ ಯಾವ ಮೆಗಾ ಡೈರಿ ಆಗ್ತಾ ಇದೆಯೋ ಒಂಬೈನೂರು ಕೋಟಿ ರೂಪಾಯಿ ಮೆಗಾ ಡೈರಿ ನರೇಂದ್ರ ಮೋದಿ ಅವರು ಬರಬೇಕು ಇದಕ್ಕಿಂತ ಇನ್ನೂ ಒಂದು ಪಟ್ಟು ಹೆಚ್ಚು ಸಮಸ್ಯೆ ಇರಬೇಕು ಅವತ್ತು ಅವ್ರ ಕೈಲೇ ಏನಾಗ್ರೆಟ್ ಮಾಡ್ತೀವಿ ಯಾವ ನರೇಂದ್ರ ಮೋದಿಯವರು ಅವ್ರಿಗೂ ರಾಹುಲ್ ಗಾಂಧಿ ಹೇಳ್ತಾರೆ ನರೇಂದ್ರ ಮೋದಿ ಫೈನಾನ್ಸ್ ಈಸ್ ಡೆಡ್ ಏನಪ್ಪ ಹೇಳೋದು ನರೇಂದ್ರ ಮೋದಿಯವರ ಆರ್ಥಿಕ ಸುಧಾರಣೆ ಸತ್ತು ಹೋಗಿದೆ ಅಬ್ಬಾ

ರಾಜ್ಯದಲ್ಲಿ ಕಾಂಗ್ರೆಸ್ ಮೂರೇ ರಾಜ್ಯ ಇಲ್ಲಿ ಹೇಗೆ ನಡೀತಾ ಇದೆ ಪ್ರೈಝ್ ರೇವಣ್ಣವರು ಅರೆಸ್ಟ್ ಮಾಡೋದ್ರಿಗೆ ಅವ್ರ ಕುಟುಂಬದವ್ರು ಅರೆಸ್ಟ್ ಮಾಡೋದ್ರಿಗೆ ಪ್ರೈಸ್ ಪ್ರೈಸ್ ಹೇಳ ಎಲ್ಲಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಏನು ನಡೆದಿದೆ ಹೇಳಲ್ಲ ಈ ಬಾಯಿನ ಹೊಲಸು ಮಾಡ್ಕೊಳ್ಳೋದಿಲ್ಲ ಇಡೀ ರಾಜ್ಯದಲ್ಲಿ ಏನೇನು ನಡೆದಿದೆ ನಾನು ಹೇಳಬೇಕು ಆದರೆ ಒಂದು ನಾನು ನಿಮಗೆ ಏನು ಕೊಡುವ ಶಕ್ತಿ ಇಲ್ಲ ಹೌದು ಇಲ್ಲಿ ನಮ್ಮ ಹೆಣ್ಣುಮಗಳು ಭಾಷಣ ಮಾಡೋದು ಇವರಿಗೆ ರಿಸರ್ವೇಶನ್ ಯಾರು ಕೂತಿದ್ದೀನಿ ಜಿಲ್ಲಾ ಪಂಚಾಯತ್ಗೆ ತಾಲೂಕ್ ಪಂಚಾಯತಿಗೆ ಗ್ರಾಮ ಪಂಚಾಯತಿಗೆ ನಗರಸಭೆಗೆ ನಗರ ಪಾಲಿಕೆಗೆ ಮೂವತ್ತ್ಮೂರು ಪರ್ಸೆಂಟು ರಿಸರ್ವೇಷನ್ ಕೊಟ್ಟಿದ್ದು ಇಡೀ ಹಿಂದೂಸ್ತಾನದಲ್ಲಿ ದೇವೇಗೌಡ ಜಾತಿಯ ವಿಂಗಡಣೆ ಮಾಡಿಕೊಟ್ಟಿರಿ ಯಾವ ಜಾತಿಯವರಿಗೂ ನ್ಯಾಯ ಆಗಬಾರ್ದು ಈ ಜಿಲ್ಲೆಯಲ್ಲಿ ಸುಮಾರು ಎಂಟು ಜನಕ್ಕೆ ಆರು ಜನ ಎಮ್ ಎಲ್ ಸಿಗಳು ಬೇಲೂರಲ್ಲಿ ಸಕಲೇಶ್ಪುರದಲ್ಲಿ ಹೊಳೆನರಸಿಪುರದಲ್ಲಿ ಹಾಸನದಲ್ಲಿ ಆರು ಜನ ರಾಜ್ಯಸಭಾ ಮೆಂಬರು ಸೇರಿ ಹಾಸನ ಜಿಲ್ಲೆಯಲ್ಲಿ ಕುರುಬರಿ ಕೊಟ್ಟೆ ಲಿಂಗಾಯತ ಕೊಟ್ಟೆ ಯಾವುದೇ ಸಮಾಜ ಬಿಟ್ಟೆ ಅಂತ ಇಲ್ಲ ಮುಸಲ್ಮಾನ್ ಬಂಧುಗೆ ನಮ್ಮ ಹಾಸನದ ಡೆವಲಪ್ಮೆಂಟ್ ಅಧ್ಯಕ್ಷ ಮಾಡಿದ್ವಿ ದಿನಬ್ ಅಕ್ಬರ್ ಬಂದಿರಬೇಕು ಯಾವ ಸಮಾಜಕ್ಕೆ ಅನ್ಯಾಯ ಮಾಡಿದೆ ದಯಮಾಡಿ ತಪ್ಪು ತಿಳ್ಕೋಬೇಡಿ ಒಳ ಮೀಸಲಾತಿ ಬಗ್ಗೆ ಇವತ್ತು ಒಂದು ಲೇಖನ ನೋಡಿದೆ ನಾನು ಒಳ ಮೀಸಲಾತಿ ಬಗ್ಗೆ ಆ ಒಳ ಮೀಸಲಾತಿನಲ್ಲಿ ಹೇಗೆ ಅದನ್ನು ವಿಂಗಡಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಈಗಿನ ಮುಖ್ಯಮಂತ್ರಿಗಳಿರ್ಬೋದು ಹಿಂದೆ ಡೆಪ್ಟಿ ಸಿ ಎಂ ಆಗಿದ್ದು ಪತ್ರ ಬರೆದಿದ್ದಾರೆ ಯಾವ ಅಂಬೇಡ್ಕರ್ ಅವರು ಹದಿನೈದು ಪರ್ಸೆಂಟು ಎಸ್ ಟಿಗೆ ಮೂರು ಪರ್ಸೆಂಟು ಎಸ್ ಟಿಗೆ ನಾನು ಲೋಕೋಪಯೋಗಿ ಮಂತ್ರಿ ಆದಾಗ ಹದಿನೈದರಿಂದ ಹದಿನೆಂಟು ಪರ್ಸೆಂಟು ಎಸ್ ಸಿಗೆ ಮೂರರಿಂದ ಐದು ಪರ್ಸೆಂಟು ಇಪ್ಪತ್ತ್ಮೂರು ಪರ್ಸೆಂಟು ರಿಸರ್ವೇಷನ್ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು ಹರಿದಿನ ಗಿರಿಜನರಿಗೆ ದೇವೇಗೌಡ ನಾಯಕ ಸಮಾಜದವ್ರಿಗೆ ರಿಸರ್ವೇಷನ್ ತಂದಿದ್ದು ದೇವೇಗೌಡ ನಾನು ತುಂಬ ಮಾತನಾಡಬಹುದು ದಯಮಾಡಿ ಎಂದಿದ್ದ ಭಾವನೆ ಮಾಡಿಬಿಡಿ ನಾನು ಭಾಷವನ್ನು ಮುಗಿಸೋದಕ್ಕಿಂತ ಮುಂಚೆ ಈ ಜಿಲ್ಲೆಯಲ್ಲಿ ಎರಡು ಸಮಾವೇಶ ನಮ್ಮ ಎದುರಾಳಿಗಳು ಈ ಯಾರು ಆಡಳಿತ ನಡೆಸ್ತಾ ಇದ್ದಾರೋ ಆ ಮಹಾನುಭಾವರು ಎರಡು ಜಿಲ್ಲೆ ಎರಡು ಸಭೆ ಮಾಡಿ ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ಜೆ ಡಿ ಎಸ್ನ ಸಂಪೂರ್ಣವಾಗಿ ನಾಶ ಮಾಡ್ತೀವಿ ಅಂತ ಏನು ಬಂದರೂ ಅವರಿಗೆ ಉತ್ತರ ಕೊಟ್ಟಿದಿರಿ ಇವತ್ತು ನೀವು ನೀವು ಉತ್ತರ ಕೊಟ್ಟಿದಿರಿ ನಾನು ಕೊನೆಯದಾಗಿ ಕೊನೆಯದಾಗಿ ನನ್ನ ಆಸೆ ಮೋದಿಯವ್ರನ್ನ ಕರೆಸಿ ಹದಿನೆಂಟು ಎಂ ಪಿಗಳು ಭಾರತೀಯ ಜನತಾ ಪಾರ್ಟಿ ಜೆ ಡಿ ಹದಿನೆಂಟು ಎಂ ಪಿಗಳನ್ನು ಈ ವೇದಿಕೆ ಮೇಲೆ ಕೂರಿಸಿ ಯಾವ ಐ ಐ ಟಿ ನನ್ನ ಕುಮಾರಣ್ಣವ್ರ ಕಾಲದಲ್ಲಿ ಅವರ ಆಸೆಯಿಂದ ಮಾಡಿದ್ರು ಎರಡು ಸಾವಿರದ ಆರು ಅಥವಾ ಎರಡು ಸಾವಿರದ ಎರಡು ಅದನ್ನು ಕಾರ್ಮಿಕತ ಮಾಡುವ ಒಂದು ಸಂಕಲ್ಪ ಮಾಡಿದ್ದೇನೆ ಅದೇ ಸಂದರ್ಭದಲ್ಲಿ ಈ ಏರ್ಪೋರ್ಟ್ ಕೂಡ ಇನಾಗ್ರೇಟ್ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತಾನೆ ಜೊತೆಗೆ ಕುಮಾರಣ್ಣವರು ಹಲವಾರು ಯೋಜನೆಗಳನ್ನು ಇಟ್ಕೊಂಡಿದ್ದಾರೆ ಇಂಡಸ್ಟ್ರಿಯಲ್ ಕ್ರಸ್ ಕ್ಲಸ್ಟರ್ಸ್ ಅಂತ ಹೇಳಿ ಭದ್ರಾವತಿ ಐರನ್ ಸ್ಟೀಲ್ವರ್ ಹೀಗೆ ನಾನಾ ಯೋಜನೆಗಳನ್ನು ಇಟ್ಕೊಂಡಿದ್ದಾರೆ ಎಚ್ ಎಮ್ ಟಿ ಫ್ಯಾಕ್ಟ್ರಿ ಅವ್ರಿಗೆ ಮಾತನಾಡ್ತಾರೆ ಈ ರಾಜ್ಯದಲ್ಲಿ ಅವ್ರ ಕೆಲಸ ಮಾಡಲಿಕ್ಕೆ ಸಹಕಾರ ಕೊಡುವ ಔದಾರ್ಯವನ್ನ ಈ ಸರ್ಕಾರ ಈಗಲಾದರೂ ತೋರಿಸಲಿ ಅಂತ ಹೇಳಿ ನಾನು ವಿನಂತಿ ಮಾಡಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ನಾನು ಅನಂತಾನಂತ ನಮಸ್ಕಾರ ಮಾಧ್ಯಮ ಸ್ನೇಹಿತರು ಇಷ್ಟನ್ನು ಹೇಳಿ ಕೊನೆಗೆ ಸಮಸ್ತ ಜನತೆಗೆ જય જય ભારત જય ભારત